ಹಾಯ್, ನಮಸ್ತೆ, welcome back my YouTube channel. ನಾನಿವತ್ತು ಹೊಸದಾಗಿ ನಮ್ಮ ಅಮ್ಮನ ಮನೆಯಲ್ಲಿ ಇರೋದ್ರಿಂದ ನನಗೆ ಇಲ್ಲಿ ಬರೋಕ್ಕೆ ತುಂಬ, ನಾನು ಬರೋದು ತುಂಬ ರೇರಾಗಿ ಬರ್ತಾ ಇರ್ತೀನಿ. ಯಾಕಂದರೆ ಅವಾಗವಾಗ ಬರೋಕ್ಕಾಗಲ್ಲ. ಇವತ್ತು ನಾನು ನಮ್ಮ ಅಮ್ಮನ ಮನೆಯಲ್ಲಿ ಪುಟ್ಟದಾಗಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡ್ತಾ ಇರಿ. ನನ್ನ ವಾಯ್ಸ್ ಇವಾಗಷ್ಟೇ ಕ್ಲಿಯರ್ ಆಗ್ತಾ ಇದೆ. ಓಕೆ, ಬನ್ನಿ ಬನ್ನಿ.
ಹಾಯ್, ಹೆಲೋ. ಇವತ್ತು ನನ್ನ ತಂಗಿ ಇಲ್ಲಿ ಪಾನಿಪುರಿ ಮಾಡ್ತಾ ಇದ್ದಾಳೆ ನೋಡಿ. ಮನೆಯಲ್ಲಿ ಪಾನಿಪುರಿನ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ಫ್ರೈ ಆಗಿರೋದಿದೆ ನೋಡಿ. ಓ, ತೆಲಿಪುದೆ ಚೂರು ಗುಳಿಯಪ್ಪ. ನಾನು ನನ್ನ ತಂಗಿ ಒಂದೇ ಥರ ಇದ್ದೀವ ನೋಡಿ. ನಾಲ್ಕು ಆಲೂಗಡ್ಡೆನ ಬೇಯಿಸಿ ಇಟ್ಟಿದ್ದೀವಿ ನೋಡಿ, ತುಂಬ ಬೆಂದಿದೆ. ಇದನ್ನು ಮ್ಯಾಶ್ ಮಾಡಬೇಕು.
ಇದಕ್ಕೆ ಮಿಕ್ಸಿಗೆ ಹಾಕ್ಕೊಳ್ಳಿಕ್ಕೆ ಹುಳಿ ಬೇಕು. ಹುಳಿಯ ಟೇಸ್ಟ್ ಬರಬೇಕಾದ್ರೆ ಹುಳಿ ಹಾಕಬೇಕು. ಇಷ್ಟನ್ನು ಮಿಕ್ಸಿಗೆ ಹಾಕಿ.
ಇವತ್ತು ನೋಡಿ, ಇದು ನನ್ನ ಅಪ್ಪನಿಗೆ. ಇದನ್ನು ತುಳುವಲ್ಲಿ ತಟ್ಟಿ ತಟ್ಟಿಡು ದೀಪಿನಿ ಹೇಳ್ತೀವಿ. ಇವಾಗ ಇಡ್ತಾ ಇದ್ದೀನಿ ನನ್ನ ಅಪ್ಪನಿಗೆ. ಸುಮ್ಮನೆ ಒಂದು ನಂಬಿಕೆ. ಬನ್ನಿ, ನಾವು ತಿನ್ನೋಣ ಇವಾಗ. ತಿನ್ಲಿ. ತಿನ್ನು ಬಾಬಾ. ತಿನ್ನು ತಿನ್ನು. ಪಾನಿಪುರಿ ಈ ನಮ್ಮನೆ ತಿನ್ಪಿನಿ ಮನೆ ನಾನು. ರೆಡಿ ಆಗ್ತಾ ಉಂಟು ಪಾನಿಪುರಿ ಪಾನಿಪುರಿ.
ನನ್ನ ಮಗ ನನ್ನ ತಮ್ಮನ ಶೂ ಹಾಕ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು, ರೋಡು ಫುಟ್ಪಾತಲ್ಲಿ ನಿಂತ್ಬಿಟ್ಟು ಶೋ ಮಾಡ್ತಾ ಇದ್ದಾನೆ ನೋಡಿ.
ಅವನಿಗೆ ಬೋರ್ ಆಗ್ತಾ ಉಂಟು, ನನಗೆ ವಾಯ್ಸ್ ಇಲ್ಲ. ಏನು ಮಾಡೋದು, ನಿಮ್ಮ ಜೊತೆ ಮಾತಾಡಬೇಕಲ್ಲ, ಅದೇ ಕಷ್ಟ ಆಗ್ತಾ ಇರೋದು. ಒಂದು ದಿನ ಮಾತಾಡಲಿಲ್ಲ ಅಂದರೆ ತುಂಬ ಏನೋ ಒಂದು ಕಳ್ಕೊಂಡಾಗೆ ಇರುತ್ತೆ. ಆದ್ರೂ ಕಷ್ಟಪಟ್ಟು ನಿಮಗೋಸ್ಕರ ವ್ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ನನ್ನ ತಮ್ಮ ಇವತ್ತು ಇವಾಗ ಪಾನಿಪುರಿ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾನೆ. ಬೇಗ ಬೇಗ ರೆಡಿ ಆಗಬೇಕು. ರೆಡಿಯಾಗಿ ಹೋಗುವಾಗ ನಾನು ನಿಮಗೆ ಸಿಗ್ತೀನಿ. ಬೇಗ ಬೇಗ ರೆಡಿ ಆಗ್ತೀನಿ. ಬಬ್ಲು, ಹಾಯ್ ಪನ್ಲೆ. ಪಾನಿಪುರಿ ತಿನ್ನಿರ ಬೈದಿನತೆ ನಮ್ಮ, ಪಾನಿಪುರಿ ತಿಂದ್ರೆ ಬೈದಿನತೆ ಎಂಕುಲು. ಪಾನಿಪುರಿ ಪಾನಿಪುರಿ ತಿಂದ್ರೆ ಬೈದಿನಿ. ಪಾನಿಪುರಿ ಪಾನಿಪುರಿ ಪ್ರಿಯರ್ ಎಂಕುಲು. ಪಾನಿಪುರಿ ತಿನಿಯರೆ ಬೈದಿನಿ ಮಾಮುನೊಟ್ಟಿಗೆ. ಬಾಬಾ ಬೋಡ.
ಮಚ್ಚಿ.
ನಾನೇ ನೀವು ತಿನ್ಲೆ ಬಾಯಿ ಕೊರ್ಪೆ. ನೇ ಮಿಚ್ಚರ್ ತಿನ್ಲೆ, ಮಿಚ್ಚರ್. ಶೀತ ಆತುಂಡು, ಬಾರಿ ಎಡ್ಡೆ ಆತುಂಡು.
कमला तीन लगे जाए बीच में उधर जाके वो पावना लेवाला मैं बोल अभी नहीं
बोल ना मैं कही रहा यो आराम मने बात करे सोरो।
ಆಯ್ತಾ ತೋಚ್ಬಾವು ತೋಚ್ಬಾವು ಯೇ. ಪಾನಿಪುರಿ ಪೋದು ತಿಂದುದು ಬತ್ತ ಮತ್ತು ಬೊಕ್ಕ ಅಮ್ಮಗಲ ಕಂತಿತ್ತ. ಅಮ್ಮ ಮೂಜಿ ಮಾತ್ರ ಕೊನೇರ ಐಟ್ ಕುಡ ರಡ್ಡೆ ಎಂಕ್ ಎಕ್ಸ್ಟ್ರಾ ಬತ್ತನು. ಅಂಚ ಯಾನ್ ಕುಡ ತಿನ್ನೊಂದುಲ್ಲೆ. ಎನ್ನ ಸ್ವರ ಚೂರು ಸರಿ ಆತನು ವಾಯ್ಸ್. ಕೋಡೆ ಕೊಯ್ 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 ಇತ್ತನು ಕೋಡೆ. ಇನಿ ಓಕೆ. ಪಾನಿಪುರಿ ತಿಂದಿನಿ, ಮಸಾಲೆ ಪುರಿ ತಿಂದಿನಿ, ಬೊಕ್ಕ ಐತ ಪಾನಿ ತಿಂದಿನಿ. ಸ್ವೀಟ್ ಪಾನಿ ಎಂಕ್ ಮಸ್ತ್ ಇಷ್ಟ. ಖಾರ ಖಾರ ಇತ್ತು ಪಾನಿ, ಬಾರಿ ಸೋಕಿತ್ತು ಸ್ವೀಟ್ ಪಾನಿ. ಎನ್ನ ಸ್ವರ ಮಿತ್ತು ತಿತ್ತು ಪಾನಿ ಬಾರಿ. ಪಾನಿಪುರಿ ತಿಂದು ಹೊಟ್ಟೆ ಫುಲ್ಲಾಗಿದೆ, ಆದರೆ ಮಾತ್ರೆ ತಗೊಳ್ಳಿಕ್ಕೆ ಉಂಟು. ಹಾಗಾಗಿ ನಾನು ಸ್ವಲ್ಪ ಅನ್ನ ತಗೊಂಡಿದ್ದೀನಿ. ಚಿಕನ್ ಕರಿ ಮಾಡಿ. ಈ ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತು ನಿಮಗೇನಾದರೂ ಕಮೆಂಟ್ಸ್ ಮಾಡೋದಕ್ಕೆ ಇಷ್ಟ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮೂಲಕನೂ ನೀವು ನಿಮ್ಮ ಅಭಿಪ್ರಾಯನ ತಿಳಿಸ್ಬೋದು. ಓಕೆ, ಬಾಯ್.